ತಂದೆಯ ತೀರ್ಮಾನ ಮಕ್ಕಳ ರಾಜಕೀಯ ಭವಿಷ್ಯಕ್ಕೆ ಕಲ್ಲು ಹಾಕ್ತಿದೆ.
ಬಿಜೆಪಿಯಲ್ಲೇ ಅವರು ಎಂ ಎಲ್ ಸಿ ಆಗಿದ್ರು. ಬಿಜೆಪಿಯನ್ನ ಅವರು ಸಪೋರ್ಟ್ ಮಾಡಲಿ, we have no issues about it. J D S ಅವರು ವಿಶ್ವನಾಥ್ ಅವರು ಎಲೆಕ್ಷನ್ ಗೆದ್ದ ನಂತರ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಿಕೊಂಡು ಯಾವುದೇ ರೀತಿಯಾದ ಪವರ್ ಇಲ್ಲದಂಗೆ ಕೂರಿಸಿದ್ರು.
ದೇವೇಗೌಡರು ಋಣ ತೀರಿಸಲಿಕ್ಕೆ ವಿಶ್ವನಾಥ್ರವರು ಅವ್ರ ಮಗನ ಪರವಾಗಿ ಪ್ರಚಾರ ಮಾಡ್ತಿದ್ದಾರೆ.
ಮತ್ತೆ ಇವತ್ತು ಹೋಗಿ ಮತ್ತೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಂತ್ಕೊಂಡು ಎಲ್ಲಾ ವೇದಿಕೆನೂ ಹಂಚ್ಕೊಂತಾ ಇದ್ದಾರೆ. ಇದು ಬಿಜೆಪಿ ಅವ್ರ ಜೊತೆ ಮಾಡಿದಿದ್ರೆ ಖಂಡಿತ ನನಗೆ ಬೇಜಾರು ಆಗ್ತಿರ್ಲಿಲ್ಲ.
ವಿಶ್ವನಾಥ್ರವರು ಉಸ್ತುವಾರಿ ಸಚಿವರಾದ್ರು, ಸಂಸದರಾದ್ರು, ಸಚಿವರಾದ್ರು ತನ್ನ ಮಕ್ಕಳಿಗೆ ರಾಜಕೀಯ ಸ್ಥಾನಮಾನವನ್ನ ಕಲ್ಪಿಸಿಕೊಡೋ ವಿಚಾರದಲ್ಲಿ failure.
He is not interested to get his family into politics. ಅಂದ್ರೆ ನನ್ನ ಮಗ ಒಬ್ಬ ಎಂ ಎಲ್ ಎ ಆಗಬೇಕು, ಅವನೊಬ್ಬ ಎಂ ಪಿ ಆಗ್ಬೇಕು, ಅವನ್ ಈ ತರ ಸ್ಥಾನಮಾನದಲ್ಲಿ ನಿಂತ್ಕೊಬೇಕು ಅಂತ ಅವ್ರು ಯಾವತ್ತೂ ಯೋಚನೆ ಮಾಡಿಲ್ಲ.
ನೀವು ಕಾಂಗ್ರೆಸ್ನಲ್ಲೇ ಉಳ್ಕೊಂಡಿದ್ದೀರಾ, ಸಿದ್ದರಾಮಯ್ಯ ಅವರ ಸಿದ್ಧಾಂತಗಳನ್ನ, ಅವರ ವ್ಯಕ್ತಿತ್ವವನ್ನು ಒಪ್ಪಿದ್ದೀರಾ. ಹಾಗಾದ್ರೆ ಕೆ ಆರ್ ನಗರದಲ್ಲಿ ತಂದೆಯ ವಿರುದ್ಧ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರ ಮಾಡ್ತೀರಾ?
ಅಲ್ಲಿ ಕ್ಯಾಂಡಿಡೇಟ್ ನನ್ನ ಕರೆದ್ರೆ ಖಂಡಿತವಾಗ್ಲೂ ಹೋಗ್ತೀನಿ ಸರ್. ನಮ್ ಸ್ಟಾರ್ ಚಂದ್ರು ಅವರು ಬನ್ನಿ ಅಂತ ಕರೆದಿರ್ಲಿ, ಖಂಡಿತ ಹೋಗ್ತೀನಿ.
ಸಿದ್ದರಾಮಯ್ಯನವರನ್ನ ನಂಬ್ಕೊಂಡು ಕಾಂಗ್ರೆಸ್ನಲ್ಲಿ ಸಸ್ಟೈನ್ ಆಗ್ತಾರ?
ಅವ್ರ ಹತ್ರ ಹೋಗಿ ಅಪ್ಪಾಜಿ ನಾ ಹಿಂಗ್ ವಿಶ್ವನಾಥ್ ಅವ್ರ ಮಗ ಅಂದಾಗ್ಲೂ ಅವರು ಏ ಬಾರೋ ಇಲ್ಲಿ, ಈಗ ಬಂದೇನೋ, ನಿಮ್ಮ ಅಪ್ಪನೂ ಕರ್ಕೊಂಡ್ ಬಂದ್ಬಿಡು ಅಂತ ತಮಾಷೆನೂ ಮಾಡಿದ್ದಾರೆ.
ಯಾವಾಗ ಪೊಲಿಟಿಕಲಿ ಪ್ರೈಮ್ ಲೈನ್ಗೆ ಸಿದ್ದರಾಮಯ್ಯನವರು ಬಂದ್ರು, ಸಿಎಂ ಆದ್ರು, ಅಲ್ಲಿಂದ ವಿಶ್ವನಾಥ್ ರವರ ರಾಜಕೀಯ ಅಂತ್ಯ ಪ್ರಾರಂಭ ಆಯ್ತು ಅನ್ನೋದೊಂದು ವಿಶ್ಲೇಷಣೆ ಇದೆ.
ಸರ್, ಖಂಡಿತ ಈ ತರ ನಾನು ಸಿದ್ದರಾಮಯ್ಯ ಸಾಹೇಬರು ಯೋಚನೆ ಮಾಡಿರುವಂತದ್ನ ನಾನು ಯಾವತ್ತೂ ನೋಡಿಲ್ಲ. ಯಾಕಂದ್ರೆ ಒಂದು ದೊಡ್ಡ ಸಿಂಹ ಸರ್ ಆ ಮನುಷ್ಯ.
ಜೂ ಅಥಾರಿಟಿನಲ್ಲಿ ಅಧ್ಯಕ್ಷರಾಗ್ತಾರೆ ಅನ್ನೋದೊಂದು ಚರ್ಚೆ ನಮ್ಮ ಗಮನಕ್ಕೆ.
ಆ, ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಸರ್ಗೆ. ಹೇಗೆ ಅಂದ್ರೆ ನನಗೆ ಆಗ್ಲೇಬೇಕು ಅಂತ ಏನ್ ಕೇಳಿರ್ಲಿಲ್ಲ ಸರ್. ನಾನು ಇದರಲ್ಲಿ ನನ್ ನನ್ಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆ, ಆ, ನನ್ಗೆ ಪ್ರಾಣಿಗಳ ಹ್ಯಾಬಿಟ್ಯಾಟ್ಸ್, ಆಕ್ಟಿವಿಟೀಸ್ ಬಗ್ಗೆ ಐಡಿಯಾಸ್ ಇದೆ ಅಂತ ಅಂದ್ಬಿಟ್ಟು ನಂದೊಂದು ಪೋರ್ಟ್ಫೋಲಿಯೋ ಮಾಡಿ ನನ್ಗೊಂದು ಅವಕಾಶ ಮಾಡ್ಕೊಡಿ ಅಂತ ಕೇಳಿದ್ ಹೌದು.
ರಾಜ್ಯದಲ್ಲಿ ಹಲವು ಪ್ರಥಮಗಳಿಗೆ ಹೆಸರುವಾಸಿಯಾದಂತಹ ಹಳ್ಳಿ ಅಕ್ಕಿ ವಿಶ್ವನಾಥ್ರವರು ರಾಜಕೀಯ ಸಂಧ್ಯಾ ಕಾಲದಲ್ಲಿ ತೆಗೆದುಕೊಂಡಂತಹ ಒಂದಷ್ಟು ರಾಜಕೀಯ ನಿಲುವುಗಳು ಪರವಿರೋಧ ಚರ್ಚೆಗೆ ಗ್ರಾಸವಾಗ್ತಿದೆ. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಜೆ ಡಿ ಎಸ್ನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕರೆದು ತರುವಂತಹ ವಿಚಾರದಲ್ಲಿ ವಿಶ್ವನಾಥ್ರವರು ಮುಂಚೂಣಿಯಲ್ಲಿದ್ದರು. ಸೊ ಈಗ ಚುನಾವಣೆ ಬಂದಿದೆ, ಲೋಕಸಭಾ ಚುನಾವಣೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡನೇ ಬಾರಿ ಅಧಿಕಾರವನ್ನ ಮುಂದುವರಿಸ್ತಾ ಇದ್ದಾರೆ. ಇಂತಹ ಕಾಲಘಟ್ಟದಲ್ಲಿ ಮತ್ತೊಮ್ಮೆ ಹಳ್ಳಿ ಅಕ್ಕಿ ವಿಶ್ವನಾಥ್ರವರು ಜೆ ಡಿ ಎಸ್ ಪರವಾಗಿ, ಅದರಲ್ಲೂ ಕೂಡ ಏನು ಸಿದ್ದರಾಮಯ್ಯ ಅವರ ಬದ್ಧ ವೈರಿ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಚಾರವನ್ನ ಮಾಡ್ತೀನಿ ಅಂತೇಳಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮೈಸೂರಿನಲ್ಲಿ ಮಹಾರಾಜರಿಗೆ ನನ್ನ ಬೆಂಬಲ ಅಂತೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. So at a same time ಕುಟುಂಬ ಒಂದೇ ಆದರೂ ಕೂಡ ರಾಜಕೀಯದಲ್ಲಿ ಬೇರೆ ಬೇರೆ ಪಕ್ಷದಲ್ಲೂ ಗುರುತಿಸ್ಕೊಂಡಂತಹ ಬೆಳೆದಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಸೊ ಈಗ ಎಲ್ಲೋ ಒಂದು ಕಡೆ ವಿಶ್ವನಾಥ್ರವರ ಆ, ಸುಪುತ್ರ ಪೂರ್ವಜ್ ವಿಶ್ವನಾಥ್ರವರು ಸಿದ್ದರಾಮಯ್ಯ ಅವರ ಒಂದು ತತ್ವ ಸಿದ್ಧಾಂತವನ್ನ ಫಾಲೋ ಮಾಡಿ ಮೆಚ್ಕೊಂಡು ಅವರು ಕಾಂಗ್ರೆಸ್ನಲ್ಲೇ ಮುಂದುವರಿತಕ್ಕಂಥ ನಿರ್ಧಾರವನ್ನ ಮಾಡಿದ್ದಾರೆ. ಸೊ ಇವತ್ತು ನಮ್ಮೊಟ್ಟಿಗೆ ಪೂರ್ವಜ್ ವಿಶ್ವನಾಥ್ರವರು ಇದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ತಂದೆಯ ತೀರ್ಮಾನ ಮಕ್ಕಳ ರಾಜಕೀಯ ಭವಿಷ್ಯಕ್ಕೆ ಕಲ್ಲು ಹಾಕ್ತಿದೆ.
ಎಷ್ಟು ನಿಜ?
ತಂದೆಯ ತೀರ್ಮಾನ ಅವರ ಮಕ್ಕಳ ರಾಜ್ಯದ ಭವಿಷ್ಯಕ್ಕೆ, ರಾಜಕಾರಣದ ಭವಿಷ್ಯಕ್ಕೆ ಕಲ್ಲು ಹಾಕ್ತಿದೆ ಅಂತ ತಾವು ಹೇಳ್ತಾ ಇದ್ದೀರಾ. ಬಟ್ ನನಗೆ ಇದರಲ್ಲಿ ಎರಡು ಉತ್ತರ ಇದೆ ಕೊಡ್ಲಿಕ್ಕೆ. ಆಸ್ ಅವ್ರ ಮಗಾಗಿ ಹೇಳೋದಾದ್ರೆ, ವಿಶ್ವನಾಥ್ರವರ ವೈಯಕ್ತಿಕ, ಅವ್ರು ಯಾವ ಪಕ್ಷಕ್ಕೆ ಹೋಗಿ ಬೇಕಾದ್ರೆ ಅವರು ಸಪೋರ್ಟ್ ಮಾಡ್ಬೋದು. ಬಿ ಜೆ ಪಿಯಲ್ಲೇ ಅವರು ಎಮ್ ಎಲ್ ಸಿ ಆಗಿದ್ದು, ಬಿ ಜೆ ಪಿಯನ್ನ ಅವರು ಸಪೋರ್ಟ್ ಮಾಡಲಿ, we have no issues about it. As a Congressman ನಾನು ಮಾತಾಡಬೇಕು ಅಂತ ಆದರೆ, ಜೆ ಡಿ ಎಸ್ ಅವರು ವಿಶ್ವನಾಥ್ ಅವರು ಎಲೆಕ್ಷನ್ ಗೆದ್ದ ನಂತರ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಿಕೊಂಡು ಯಾವುದೇ ರೀತಿಯಾದ ಪವರ್ ಇಲ್ದಂಗೆ ಕೂರಿಸಿದ್ರು. ಅದು ತಮಗೂ ಗೊತ್ತು. ಒಂದು ಮುನ್ಸಿಪಲ್ ಎಲೆಕ್ಷನ್ದು ಟಿಕೆಟ್ ತಗೊಳ್ಳಿಕ್ಕೆ ಕೂಡ ಹುಣಸೂರಲ್ಲಿ ತಗೊಳ್ಳಿಕ್ಕೆ ಕೂಡ ನಮ್ಮ ಕೈಯಲ್ಲಿ ಆಗ್ಲಿಲ್ಲ ರಾಜ್ಯಾಧ್ಯಕ್ಷರಿಗೆ.
ಕೆ ಆರ್ ನಗರ ಕೆ ಆರ್ ನಗರದಲ್ಲಿ, ಹುಣಸೂರಲ್ಲಿ ರಾಜ್ಯಾಧ್ಯಕ್ಷರಿಗೆ.
ಈ ತರ ಪರಿಸ್ಥಿತಿಯಲ್ಲಿ ಕೂತಿದಂತ ವಿಶ್ವನಾಥ್ ಅವರು ಈಗ ಸರಾಸರಿ ದೇವೇಗೌಡರು ಕರೆದ್ರು ನಾನಿವತ್ತು ಕುಮಾರಸ್ವಾಮಿ ಅವ್ರ ಜೊತೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳೋದು ತುಂಬಾನೇ ಕನ್ಫ್ಯೂಷನ್ ತಂದ್ಕೊಟ್ಟಿದೆ ಅವರ ಫಾಲೋವರ್ಸ್ಗಾಗಿರ್ಬೋದು, ನಮ್ಗಳು ಕೂಡ ಹೌದು.
ಹ್ಮ್
ನಾದ್ರೆ ನಾನು ಕಾಂಗ್ರೆಸ್ನ ಬಿಟ್ಟು ಅವರೊಂದಿಗೆ ಯಾವ ಪಕ್ಷಕ್ಕೂ ಹೋಗಿಲ್ಲ. ಯಾಕೆ ಅಂದ್ರೆ ನಮ್ಗೆ ಕಾಂಗ್ರೆಸ್ ಮೇಲೆ ಪ್ರೀತಿ ಬರ್ಲಿಕ್ಕೆ ವಿಶ್ವನಾಥ್ ಅವರೇ ಕಾರಣ. ಹುಟ್ಟಿದಾಗಿಂದ ನಾವು ಕಾಂಗ್ರೆಸ್ ಬಾವುಟವನ್ನು ನೋಡ್ಕೊಂಡು ಬೆಳೆದಂತ, ಹಾಗೆ ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ಕೊಂಬಂದಿರುವಂತ ಕೆಲಸಗಳನ್ನ ನೋಡಿ ಇಷ್ಟಪಟ್ಟಿರೋಂಥವ್ರು. ಈ ಬಾರಿ ಚುನಾವಣೆಯಲ್ಲಿ ನಾವು ಮುಂದೆ ಏನ್ ಮಾಡ್ತೀವಿ, ಈ ತರ ಮಾಡ್ತೀವಿ, ಆ ತರ ಮಾಡ್ತೀವಿ ಅಂತ ಆಶ್ವಾಸನೆಗಳನ್ನ ನಾವು ಕೊಡ್ತಾ ಇಲ್ಲ. ನಾವು ಮಾಡಿರುವಂತ ಕೆಲಸವನ್ನ ಗುರುತಿಸಿ ಮತ್ತೊಮ್ಮೆ ನಮ್ಮನ್ನ ಲೋಕಸಭೆಗೆ ಕರ್ಕೊಂಬನ್ನಿ ಅಂತ ಬೇಡ್ಕೊಂತ ಇದೀವಿ ಜನಕ್ಕೆ. ಸೊ ಹಾಗಾಗಿ ಪರಿಸ್ಥಿತಿ ಈ ತರ ಇದೆ. ಕಾಂಗ್ರೆಸ್ ನನಗೆ ಆಪ್ಟ್ ಪಾರ್ಟಿ ಅಂತ ಅನ್ಸಿ ನನಗೆ ಅದಿರುವಂಥ ಎಲ್ಲ ಪವರ್ಸ್ ಇರ್ಬೋದು, ಅವ್ರು ಮಾಡ್ತಾ ಇರುವಂಥ ಕೆಲಸಗಳನ್ನ ನೋಡಿಕೊಂಡು ನಾನು ಇವತ್ತು ಕಾಂಗ್ರೆಸ್ಗೆ ಸಪೋರ್ಟ್ ಕೊಟ್ಕೊಂಡು ಜೊತೆಗಿದ್ದೀನಿ.
ಹ್ಮ್ ಓಕೆ, ಈಗ ಕೆ ಆರ್ ನಗರದಲ್ಲಿ ಸಾರಾ ಮಹೇಶ್ ಅವರು, ಬಿ ಎಸ್ ಯಡಿಯೂರಪ್ಪನವರು ಮತ್ತು ವಿಶ್ವನಾಥ್ರವರು ವೇದಿಕೆ ಮೇಲೆ ಕಾಣಿಸ್ಕೊಳ್ತಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಪರವಾಗಿ ಪ್ರಚಾರ ಮಾಡ್ತಿದ್ದಾರೆ. ನೀವು ಕಾಂಗ್ರೆಸ್ನಲ್ಲೇ ಉಳ್ಕೊಂಡಿದ್ದೀರಾ, ಸಿದ್ದರಾಮಯ್ಯ ಅವರ ಸಿದ್ಧಾಂತಗಳನ್ನು, ಅವರ ವ್ಯಕ್ತಿತ್ವವನ್ನು ಒಪ್ಪಿದ್ದೀರಾ. ಹಾಗಾದರೆ ಕೆ ಆರ್ ನಗರದಲ್ಲಿ ತಂದೆಯ ವಿರುದ್ಧ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರ ಮಾಡ್ತೀರಾ?
ಅಲ್ಲಿ ಕ್ಯಾಂಡಿಡೇಟ್ ನನ್ನ ಕರೆದ್ರೆ ಖಂಡಿತವಾಗ್ಲೂ ಹೋಗ್ತೀನಿ ಸರ್. ನಮ್ಮ ಸ್ಟಾರ್ ಚಂದ್ರು ಅವರು ಬನ್ನಿ ಅಂತ ಕರೆದಲ್ಲಿ ಖಂಡಿತ ಹೋಗ್ತೀನಿ. ಯಾಕೆಂದ್ರೆ ನನಗೆ ತುಂಬ ಮನಸ್ತಾಪ ಇದೆ. ತಂದೆಯವರು ಹೋಗಿ ಮತ್ತೊಮ್ಮೆ ನಮ್ಮನ್ನ ಎಲ್ಲಿ ಮೂಲೆ ಗುಂಪು ಮಾಡಿದಂಥ ಪಕ್ಷಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಬಿ ಜೆ ಪಿಗೆ ಅವ್ರು ಸಪೋರ್ಟ್ ಮಾಡಲಿ, I have no issues with that. ಯಾಕೆ ಅಂದರೆ ಅವ್ರನ್ನ ಆಚೆ ಬಂದಾಗ ಬಿ ಜೆ ಪಿಯವರು ಕರ್ಕೊಂಡು ವಿಶ್ವನಾಥ್ ಅವ್ರನ್ನ ಎಮ್ ಎಲ್ ಸಿ ಮಾಡಿದಂಥದ್ದು ತಮಗೆ ಗೊತ್ತಿರೋ ಹಾಗೆ. But why J D S again?
ವಿಶ್ವನಾಥ್ರವರು ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ಲಿಲ್ಲ ಅಂತ ಸಂದರ್ಭದಲ್ಲಿ ಅವ್ರಿಗೆ ರಾಜಕೀಯ ಸ್ಥಾನಮಾನ ಕೊಟ್ಟು ಹುಣಸೂರಂತ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಶಾಸಕರಾಗಿ ಆಯ್ಕೆ ಮಾಡ್ತು. ದೇವೇಗೌಡರು ಋಣ ತೀರಿಸಲಿಕ್ಕೆ ವಿಶ್ವನಾಥ್ರವರು ಅವ್ರ ಮಗನ ಪರವಾಗಿ ಪ್ರಚಾರಕ್ಕೆ ಹೋಗ್ತಾರೆ.
ಅವತ್ತು ಪರಿಸ್ಥಿತಿ ಕಾಲಘಟ್ಟಗಳು ಹೇಗಿತ್ತು ಅಂದರೆ, ವಿಶ್ವನಾಥ್ ಅವ್ರನ್ನ ಕರ್ಕೊಂಡು ಬರಲೇಬೇಕಿತ್ತು ಪಕ್ಷಕ್ಕೆ ಅಂತ ಎಲ್ಲ ರೀತಿಯ ಪ್ರಯತ್ನಗಳಾಗಿ ಕೊನೆಗೆ ವಿಶ್ವನಾಥ್ ಅವ್ರನ್ನ ಕರ್ಕೊಂಡು ಬಂದು ಜೆ ಡಿ ಎಸ್ ಇಂದ ಟಿಕೆಟ್ ಕೊಟ್ಟರು. ಎಲ್ಲಿ? ಹುಣಸೂರಿಂದ ಗೆದ್ರು ವಿಶ್ವನಾಥ್ ಅವರು. ಗೆದ್ದ ಮೇಲೆ ಮತ್ತೆ ಮನಸ್ತಾಪ ಉಂಟಾಗಿ ಪಕ್ಷವನ್ನ ತೋರದು ಮತ್ತೆ ಬಿಜೆಪಿಗೆ ಬಂದು ಸಪೋರ್ಟ್ ಮಾಡಿದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಮುಗಿಸಿದ್ರು ಅವತ್ತು ಜೆ ಡಿ ಎಸ್ ಕಥೆಯನ್ನ. ಮತ್ತೆ ಇವತ್ತು ಹೋಗಿ ಮತ್ತೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಂತ್ಕೊಂಡು ಎಲ್ಲಾ ವೇದಿಕೆನೂ ಹಂಚ್ಕೊಂತಾ ಇದ್ದಾರೆ. ಇದು ಬಿಜೆಪಿಯವ್ರ ಜೊತೆ ಮಾಡಿದಿದ್ರೆ ಖಂಡಿತ ನನಗೆ ಬೇಜಾರು ಆಗ್ತಿರ್ಲಿಲ್ಲ. ಈ
ಬಿಜೆಪಿ ಜೊತೆ ಮೈತ್ರಿ ಏನ್ ತಪ್ಪೇನಿದೆ?
ಮೈತ್ರಿ ಸರಿ ಸರ್, ಹೌದು.
B J P M L C J D S ಜೊತೆ ಮೈತ್ರಿ ಆಗಿದ್ದಾರೆ.
ಬಟ್ ಇಲ್ಲಿ ಮೈಸೂರಿನಲ್ಲಿ
ವಿಶ್ವನಾಥ್ರವರು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತಾ ಇದ್ದಾರೆ. ಈ ಕಡೆ ದೇವೇಗೌಡರಿಗೂ ಸಮಾಧಾನ ಆಗಬೇಕು, being B J P M L C ಆಗಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕು.
ಮೈಸ್ being B J P M L C ಜೊತೆಗೇನೆ ದೇವರಾಜ್ ಅರಸು ಅವರ ಶಿಷ್ಯನಾಗಿ ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಇವತ್ತು ಅವರ ಫ್ಯಾಮಿಲಿಗೆ ಅಂತ ಹೇಳ್ಕೊಳ್ಳೋದು ಒಂದು ಪಾರ್ಟ್.
ರೈಟ್ ಅಂತಿರೋದು ಕರೆಕ್ಟ್ ಅವ್ರ ಡಿಸಿಷನ್?
ಅದು ಕರೆಕ್ಟ್ ಸರ್, ಅವ್ರು ಮಾಡ್ತಾ ಇರೋದು. ಆದ್ರೂ ಮಧ್ಯದಲ್ಲಿ ಬಂದು ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ರು, ಹೌದಂತೀರಲ್ವಾ?
ಹ್ಮ್ ಹ್ಮ್ ಹ್ಮ್
ಎಲ್ಲ ಬಂದು ಕಾ ನಾನು ಪಕ್ಷನೂ ಸೇರ್ಕೊಂತೀನಿ ಅಂತನೂ ಬಂದು ಎಲ್ಲಾ ನ್ಯೂಸು ಆಗಿತ್ತು. ಕೊನೆ ಘಟ್ಟದಲ್ಲಿ ಬಂದು ಸೇರ್ಕೊಳ್ಳಿ, ಯಾವುದೋ ಒಂದು ಕೆಲವು ಯಾವುದೋ ಕೋರ್ಟ್ ವಿಚಾರಗಳಿಂದಾಗಿ ಅವರು ಬರ್ಲಿಕ್ಕೆ ಆಗ್ಲಿಲ್ಲ. ಬಟ್ ಈಗ ಪ್ರಾಕ್ಟಿಕಲಿ ಹೇಳ್ಬೇಕಂದ್ರೆ he's B J P's M L C.
ಅಲ್ಲ, ಒಂದು ವಾದ ಇದೆ, ಮಕ್ಕಳುಗಳು ಅಳಿಯಂದಿರು ಅವರ ಒಂದು ಸೆಟ್ಲ್ಮೆಂಟ್ಗೆ ಹೋಗಿ ಅವ್ರನ್ನ ಒಂದು ಅಸ್ತಿತ್ವಕ್ಕಾಗಿ ವಿಶ್ವನಾಥ್ರವರು ರಾಜಕೀಯ ಸಂಧ್ಯಾ ಕಾಲದಲ್ಲಿ ಒಂದಷ್ಟು ರಾಂಗ್ ಡಿಸಿಷನ್ ತಗೊಂಡ್ರು. ಅವ್ರಿಗೆ ಕುಟುಂಬದಲ್ಲಿ ಒಂದಷ್ಟು ಮಾತುಗಳನ್ನ ಕೇಳುವಂಥ ಅನಿವಾರ್ಯ ಇತ್ತು. ಯಾಕಂದರೆ ಈ ರಾಜ್ಯ ಕಂಡಂತಹ ವೆರಿ ಮೆಚೂರ್ ರಾಜಕೀಯ ಮತ್ಸದ್ದಿ ಯಾರಾದರೂ ಇದೆ ಅದು ವಿಶ್ವನಾಥ್ರವರು. ಡೆಲ್ಲಿ ಲೆವೆಲಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಫೋನ್ ಮಾಡಿ ಮಾತಾಡ್ತಕ್ಕಂಥ ಕೆಪಾಸಿಟಿ ಇದ್ದಂಥ ಒಬ್ಬ ಹಿಂದುಳಿದ ವರ್ಗದ ನಾಯಕನ ರಾಜಕೀಯ ಸಂಧ್ಯಾಕಾಲ ವಿಶ್ಲೇಷಣೆಗೆ ಒಳಗಾಗ್ತಿದೆ, ಟೀಕೆಗೆ ಒಳಗಾಗ್ತಿದೆ. ನೀವು ಒಬ್ರು ಮಗ ಆಗಿ ಪಬ್ಲಿಕ್ ನಿಮ್ಮನ್ನು ಪ್ರಶ್ನೆ ಮಾಡಿದಾಗ ಹೇಗೆ ಆನ್ಸರ್ ಮಾಡ್ತೀರಾ ಸೊಸೈಟಿಗೆ ಅಂತ?
ಇಲ್ಲ, ಯಾವತ್ತು ವಿಶ್ವನಾಥ್ ಅವರು ಕುಟುಂಬಕ್ಕೋಸ್ಕರ ರಾಜಕಾರಣ ಮಾಡಿದವರಲ್ಲ. ಯಾಕೆ ನಾನು ನೋಡ್ಕೊಂಡ್ ಬಂದಂಗೆ ಇವತ್ತು ಆ ಥರ ಸಪೋರ್ಟ್ ಮಾಡಬೇಕು ಅಂತ ಅವ್ರೇನಾರು ಅನ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಮಕ್ಕಳಿಗೆ ನನ್ಗೊಂದು ಮಗಂಗೆ ಒಂದು ಎಮ್ ಎಲ್ ಎ ಟಿಕೆಟ್ ಕೊಡಿ, ಇಲ್ಲ ಇನ್ನೊಬ್ಬಂಗೆ ಪಂಚಾಯತಿ ಟಿಕೆಟ್ ಕೊಡಿ ಅಂತ ಕೇಳ್ಬೋದಿತ್ತು. ಎಲ್ಲೂ ಅವರು ನನ್ನ ಮಕ್ಕಳಿಗೆ ಅದು ಮಾಡಿ ಇದು ಮಾಡಿ ಅಂತ ಎಲ್ಲೂ ಕೇಳಲಿಲ್ಲ. ನೀವು ಬೆಳಿತೀರಾ ಬೆಳೀರಿ ಅಂತ ನಮ್ಮನ್ನ ಮುಂದೆ ಬಿಟ್ರು. ಇವತ್ತು ನಾನು ಕಾಂಗ್ರೆಸ್ಸಲ್ಲಿದ್ದೀನಿ. ನನಗೊಂದು ಪ್ರಶ್ನೆ, ನೀನು ಯಾಕೆ ಇನ್ನೂ ಅಲ್ಲಿದ್ಯಾ, ಬಂದು ನನ್ನ ಜೊತೆ ನಿಂತ್ಕೋ, ಈ ಪಕ್ಷಕ್ಕೆ ಓಡಾಡು ಅಂತ ಯಾವತ್ತು ಅವ್ರು ಕೇಳಿಲ್ಲ ಸರ್.
ಕೇಳಲ್ಲ ಸರ್?
ಕೇಳಿಲ್ಲ, ಯಾವತ್ತೂ ಕೇಳೋದು ಇಲ್ಲ. ಹೇಗೆ ಹೇಗೆ ಆಗ್ತಿದೆ ಅಲ್ಲಿ, ಹೇಗೆ ಪರಿಸ್ಥಿತಿಗಳಿದಾವೆ, ಹೇಗೆ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ವಿಚಾರಗಳು ತಿಳ್ಕೊಂತಾರೆ. ನಾವು ಅವ್ರು ಸಿಕ್ಕಿದಾಗ ನಿಮ್ದು ಬಿಜೆಪಿ ಹೇಗಿದೆ, ಕುಮಾರಣ್ಣದ್ ಹೇಗೆ ನಡೆಗ ಕಿಂಡಲ್ ಮಾಡ್ಕೊಂಡು ಮಾತಾಡ್ತಿರ್ತೀವಿ ಹೊರ್ತು ನನ್ನ ಮಗ ಈ ಜಾಗದಿಂದ ಎಮ್ ಎಲ್ ಎ ಆಗಬೇಕು, ಇಲ್ಲೊಂದು ಪಂಚಾಯತಿ ಮೆಂಬರ್ ಆಗ್ಬೇಕು, ಅವನಿಗೊಂದು ದೊಡ್ಡ ಸ್ಥಾನಮಾನ ಸಿಗಬೇಕು, ಅವನ್ ತಾಕತ್ ಮೇಲೆ ಅವ್ನು ಬೆಳಿಬೇಕು.
ಕಿಂಡಲ್ ಮಾಡ್ತೀರಾ? ಯಾಕಂದ್ರೆ ಸರ್, ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಅಧಿಕಾರದಿಂದ ಇಳಿಸ್ಬೇಕಾದ್ರೆ ಸಾಕಷ್ಟು ಕಿಕ್ ಬ್ಯಾಕ್ ಬಂತು, ಆಪರೇಷನ್ ಕಮಲ ಆಯಿತು ಅನ್ನೋದು ದೊಡ್ಡ ಟೀಕೆಯನ್ನ ಕುಮಾರಸ್ವಾಮಿ ಅವರು ಮಾಡಿದ್ರು.
ಅಯ್ಯೋ ತುಂಬಾನೇ ಕಷ್ಟ. ಹೌದು ಹೌದು
ಇದೇ ಸರಾ ಮಹೇಶ್ ಅವರು ಕೂಡ ಓಪನ್ ಆಗಿ ಮಾತನಾಡಿ ಈಗ ಅವ್ರ ಜೊತೆಲೆ ವೇದಿಕೆ ಹಂಚ್ಕೊಂಡು ಓಟ್ ಕೇಳ್ತಾ ಇದ್ದೀರಾ. ಜನ ಈ ಯಾವ ರೀತಿ ವಿಶ್ವನಾಥ್ ಅಂತ ಪ್ರಬುದ್ಧ ರಾಜಕಾರಣಿಗೆ ಪೊಲಿಟಿಕಲ್ ಎಥಿಕ್ಸ್ ಅನ್ನೋದೇ ಇಲ್ವಾ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ.
ಸರ್, ಅವರೇ ಉತ್ತರ ಕೊಟ್ಟ ಹಾಗೆ ಒಂದು ದೇವೇಗೌಡರು ಅವರಿಗೆ ಸಹಾಯ ಮಾಡಿದ್ದನ್ನ ರಿಗಾರ್ಡ್ಸ್ನ ಅವ್ರು ಮರ್ತಿಲ್ಲ, ಮತ್ತೊಮ್ಮೆ ಸಹಾಯ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅವ್ರ ಅವ್ರ ಆಲೋಚನೆಗಳಿಗೆ ಇದು ಕರೆಕ್ಟ್. ಬಟ್ ಒಬ್ಬ ವೋಟರ್ ಆಗಿ ನಾನು ಆಲೋಚನೆ ಮಾಡಿದಾಗ ಯಾಕೆ ಇಷ್ಟೊಂದು ಸ್ಟೆಪ್ಸ್ ವಿಶ್ವನಾಥ್ ಅವ್ರು ಅಲ್ಲಿ ಇಲ್ಲಿ ಕನ್ಫ್ಯೂಷನ್ ಸ್ಟೇಟ್ಸ್ಗೆ ಹೋಗ್ತಾ ಇದ್ದಾರೆ ಅಂತ ನಾನು ಯೋಚನೆ ಮಾಡ್ತೀನಿ. ಅವ್ರ ಯೋಚನೆ ಏನಂದ್ರೆ, ಈಗ ನಾನು ಈಗ ದೇವರಾಜ್ ಅರಸು ಕುಟುಂಬ, ಅವ್ರು ಕಾಂಗ್ರೆಸ್ ಅಲ್ಲಾಗ್ಲಿ ಜೆ ಡಿ ಎಸ್ ಅಲ್ಲಾಗ್ಲಿ ಯಾವುದೇ ಪಕ್ಷದಿಂದ ಬಂದ್ರೂ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಡಮೆಂಟ್ ಆಗಿ ಅಂತ ಅದೊಂದು ವಿಚಾರನೇ ಹೇಳ್ತಾರೆ.
ಅದು ರೈಟ್.
ರೈಟ್, ನೀವು ಎಲ್ಲಿ ನಿಂತ ನಾನು ನಿಮಗೆ ಸಪೋರ್ಟ್ ಇದ್ದೀನಿ ಅಂತ. ಸಾರಾ ಮಹೇಶ್ ಅವರು ವಿಶ್ವನಾಥ್ ಅವ್ರನ್ನ ಬೀದಿಗೆಳೆಯೋ ಲೆಕ್ಕಾಚಾರದಲ್ಲಿ ಇಬ್ರು ಕಚ್ಚಾಡಿದ್ರು.
ಏಕವಚನ, ಚಾಮುಂಡಿ ಬೆಟ್ಟಗೆ ಆಣೆ ಪ್ರಮಾಣ, ತಾಯಿ ಚಾಮುಂಡೇಶ್ವರಿಯಲ್ಲಿ ಆಣೆ ಪ್ರಮಾಣ.
ಏಕವಚನ ಅವರು ಮಾತಾಡಿದ ರೀತಿಗಳು ನೋಡಿದ್ರೆ ಮತ್ತೊಮ್ಮೆ ಹೌದು, ಇವತ್ತು ಒಟ್ಟಿಗೆ ವೇದಿಕೆ ಹಂಚ್ಕೊಂಡು ಒಟ್ಟಿಗೆ ಇದ್ದಾರೆ. ಇರ್ಲಿ, ಚೆನ್ನಾಗಿರ್ಲಿ.
ಅಲ್ಲ ಓಕೆ ಸರ್, ಯಾಕಂದರೆ ನೀವು ಹೇಳಿದ್ರಿ ಪಬ್ಲಿಕ್ ಡೊಮೈನು ಕಾಮನ್ ಪೀಪಲ್ ಕೇಳ್ತಾರೆ ಅಂತ.
ಯಾಕೆಂದ್ರೆ ಒಂದೇ ಕ್ಷೇತ್ರದ
ಓಕೆ, ನೀವು ಯಂಗ್ಸ್ಟಾರ್ ಇದ್ದೀರಾ, ಯಾಕಂದರೆ ನಿಮ್ಮ ತಂದೆಯವರ ರಾಜಕಾರಣದ ಕಾಲಘಟ್ಟಕ್ಕೂ ಈಗಲೂ ಒಂದಷ್ಟು ಜನ್ರೇಷನ್ ಗ್ಯಾಪ್ ಅಂತೂ ಆಗಿದೆ, ಮೈಂಡ್ ಸೆಟ್ ಚೇಂಜ್ ಆಗಿದೆ.
ತುಂಬಾ ಇದೆ. ಹೌದು ಹೌದು
ಯಂಗ್ಸ್ಟಾರ್ಗಳು, ವೋಟರ್ಗಳು ಅಥವಾ ನಿಮ್ಮ ತಂದೆಯನ್ನು ತುಂಬ ಪ್ರೀತಿ ಮಾಡೋರು ಈ ನಿರ್ಧಾರದಿಂದ ನಿಮ್ಗೆ ಏನು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ಸರ್?
ಸರ್, ತುಂಬಾ ಇಂಟೆಲೆಕ್ಚುಯಲ್ ಆಗಿ ಯೋಚನೆ ಮಾಡಬೇಕು ಈ ವಿಚಾರದ ಬಗ್ಗೆ ಅಂತಂದ್ರೆ ಅವ್ರಿಗೆ ಯಾವ ಅಂದ್ರೆ ಯಾರು ಪರ್ಫೆಕ್ಟ್ ಅಂದ್ರೆ ಮನುಷ್ಯನ್ ನೋಡಿ ಇಲ್ಲಿ ಓಡಾಡ್ತಿದ್ದೀನಿ ನಾನು ಅಂತ ಹೇಳ್ತಾ ಇದಾರೆ ವಿಶ್ವನಾಥ್. ಸೊ ಇದು ಓಕೆ, ನಾನು ಒಬ್ಬ ಬೀಯಿಂಗ್ ಅ ಕಾಂಗ್ರೆಸ್ ಮೆನ್, ಈಗ ನನ್ನ ಸ್ನೇಹಿತ ಒಬ್ಬ ಜೆ ಡಿ ಎಸ್ ಇಂದ ನಿಂತು ಅವನ್ ಅಲ್ಲಿದ್ದಾನೆ, ನಾನು ಹೋಗಿ ಸಪೋರ್ಟ್ ಮಾಡ್ಬೇಕಂದ್ರೆ ನಾನು ಖಂಡಿತ ಮಾತಾಡಲ್ಲ, ನಾನು ಹೋಗೋದು ಇಲ್ಲ ಆ ಕಡೆಗೆ.
ಪಕ್ಷ ಸಿದ್ಧಾಂತನೇ ಬೇರೆ, ಫ್ರೆಂಡ್ಶಿಪ್ಪೇ ಬೇರೆ.
ಯಾಕಂದ್ರೆ ಪಕ್ಷದ ಸಿದ್ಧಾಂತನೇ ಬೇರೆ, ನನಗೆ ಫ್ರೆಂಡ್ಶಿಪ್ಪೇ ಬೇರೆ. ನಾನು ಆ ಥರ ಯೋಚನೆ ಮಾಡುವಂಥವನು. ಜೊತೆಗೆ ಇವತ್ತು ಸುನಿಲ್ ಬೋಸ್ ಅವರು ನನ್ನ ಸಹೋದರ ಕೂಡ ಹೌದು, ಚಾಮರಾಜನಗರ ಜಿಲ್ಲೆಯಿಂದ ಲೋಕಸಭೆಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನನ್ನ ಸಮಯ, ನನ್ನ ಎಲ್ಲ ಕಾ ಕೆಲಸಗಳನ್ನ ಬಿಟ್ಟು ಅವ್ರ ಹಿಂದೆ ನಿಂತ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದೇ ಸುನಿಲ್ ಬೋಸ್ ಅವರು ಹೋಗಿ ಬಿಜೆಪಿಯಿಂದ ನಿಂತಿದ್ರೆ ನಾನು ಖಂಡಿತ ಹೋಗ್ತಿರ್ಲಿಲ್ಲ ಸರ್. ಆದ್ರೆ ನನ್ನ ತಂದೆ ಆ ಥರ ಆಲೋಚನೆ ಮಾಡೋರಲ್ಲ.
ಒಂದು ಮಾತಿದೆ ಸರ್, ವಿಶ್ವನಾಥ್ರವ್ರಿಗೆ ರಾಜಕೀಯದಲ್ಲಿ ತುಂಬ ಭವಿಷ್ಯ ಇತ್ತು, ಆದರೆ ರಾಜಕೀಯ ರಾಜಕೀಯದಲ್ಲಿ ವಿರೋಧಿಗಳು ಶತ್ರು ಆದರು ಅನ್ನೋದಕ್ಕಿಂತ ವಿಶ್ವನಾಥ್ರವ್ರಿಗೆ ಅವರ ಬಾಯಿನೇ ಮೊದಲ ಶತ್ರು ಆಯಿತು.
He is a biggest controversial politician ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರ ಸರ್.
ಹ್ಮ್
ಒಂದು ಪುಸ್ತಕ ಬರೀತಾರೆ, ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ. ಒಂದು ಪಕ್ಷ ಬಿಟ್ಟು ಬರ್ತಾರೆ, ಅಲ್ಲೊಂದು ದೊಡ್ಡ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾರೆ. ಈಗ ಬಂದಿರೋಂಥ ಪ್ರೆಸೆಂಟ್ ಪರಿಸ್ಥಿತಿನೇ ಕಾಂಟ್ರವರ್ಸಿ. ಜೊತೆಗೆ ಅವರ ಫಾಲೋವರ್ಸ್ ಆಗಿರ್ಬೋದು, ಅವ್ರ ಫ್ಯಾನ್ಸ್ ಆಗಿರ್ಬೋದು, ಅದೊಂದು ಕನ್ಫ್ಯೂಷನ್. ಇಲ್ಲಿ ತನಕ ಕರೆಕ್ಟಾಗಿ ನೀವು ಮತ್ತೊಮ್ಮೆ ವಿಶ್ವನಾಥ್ ಅವ್ರನ್ನ ಹಿಡಿದು ಏನು ಎತ್ತ ಲೆಕ್ಕಾಚಾರ ಅಂತ ಕೇಳಿದ್ರೆ, he goes behind person, not ಇದು ಪಾರ್ಟಿ ಆರ್ ಪಾಲಿಟಿಕ್ಸ್. ಬಟ್ ಈ ಸಿದ್ಧಾಂತ ನಮಗೆ ಕೆಲವು ಯಂಗ್ಸ್ಟರ್ಸ್ಗಳಿಗೆ ಸೆಟ್ ಆಗೋದಿಲ್ಲ. ಯಾಕೆಂದ್ರೆ ನಾವೀಗ ರಾಹುಲ್ ಗಾಂಧಿ, ಮೋದಿ ಈ ವೇವ್ ನೋಡ್ತಾ ಇದ್ದೀರ. ನಾಳೆ ಮೋದಿ ಅವರು ಬಂದು ಕಾಂಗ್ರೆಸ್ ಇಂದ ನಾನು ನಿಲ್ತೀನಿ ಅಂದಾಗ ಏನೇನೋ ಬೇರೆ ತರ ಲೆಕ್ಕಾಚಾರಗಳಾಗೋಗುತ್ತೆ.
ಹ್ಮ್
ಅದನ್ನ ಎಷ್ಟೋ ಒಂದು ಅರ್ಧ ಭಾಗದ ಯಂಗ್ಸ್ಟರ್ಸ್ಗಳು ಅರ್ಥ ಮಾಡ್ಕೊಂತಾರೆ, ಬಟ್ ಇನ್ನು ಅರ್ಧ ಭಾಗ ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ವಿಶ್ವನಾಥ್ ಅವ್ರು ಈ ಸ್ಟೇಜಲ್ಲಿ, ಈ ಪೊಸಿಷನ್ ಅಲ್ಲಿ ಇದ್ದಾಗ ಎಮ್ ಎಲ್ ಸಿ ಆಗಿ ಬಿ ಜೆ ಪಿ ಅಂದಿದ್ದಾಗ ಬಿ ಜೆ ಪಿಯನ್ನು ಸಪೋರ್ಟ್ ಮಾಡ್ಕೊಂಡು ಆಯಿತು, ಜೆ ಡಿ ಎಸ್ಸು ಜೊತೆಗಿದ್ದಾರೆ ನೋಡೋಣ ಅಂತ ಅನ್ಬೋದಿತ್ತು. ಇಷ್ಟೆಲ್ಲ ಆಗಿನೂ ಮತ್ತೆ ವೇದಿಕೆ ಹಂಚ್ಕೊಂಡು ಅವ್ರ ಜೊತೆ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಸರ್ ಅವ್ರಿಗೆ.
ಅಲ್ಲ, ನಿಮ್ಗೆ ಅನಿಸಿದೆಯಾ ಅಂತ? ಯಾಕಂದರೆ ನಾನು ಸಾಕಷ್ಟು ರಾಜಕೀಯ ಫ್ಯಾಮಿಲಿಗಳು ನೋಡಿದ್ದೀನಿ. ಜಿ ಟಿ ದೇವೇಗೌಡರು ಅವರು ರಾಜಕೀಯದಲ್ಲಿ ಪೀಕಿದ್ದಾಗ ಮಗನಿಗೊಂದು ಅಸ್ತಿತ್ವ ಕೊಟ್ಟರು, ಶಾಸಕರು ಕೂಡ ಆದರೂ ಅಪೆಕ್ಸ್ ಬ್ಯಾಂಕ್ ಅದನ್ನು ಕ್ಯಾರಿ ಮಾಡಿ ಹೋಗ್ತಿದ್ದಾರೆ.
ಹೌದು, ಹೌದು.
ಈಗ ಚಿಕ್ಕಮಾದೂರವರು ಅವರ ನಿಧನ ನಂತರ ಅವ್ರ ಮಗ ಶಾಸಕರಾದರು, ಅವರು ಕ್ಯಾರಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಚ್ ಸಿ ಮಹದೇವಪ್ಪ ಅವ್ರ ಮಗ, ಸಿದ್ದರಾಮಯ್ಯನವ್ರ ಮಗ, ಈ ರೀತಿ ಸಾಕಷ್ಟು ರಾಜಕೀಯ ಕುಟುಂಬ ಹಿನ್ನೆಲೆ ಇರೋರು ತಾನು ರಾಜಕೀಯದ ಪೀಕಲ್ಲಿದ್ದಾಗ ತನ್ನ ಮಕ್ಕಳಿಗೆ ಒಂದು ರಾಜಕೀಯ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ.
ಇಲ್ಲ, ಈ
ಆದರೆ ವಿಶ್ವನಾಥ್ರವರು ಉಸ್ತುವಾರಿ ಸಚಿವರಾದರು, ಸಂಸದರಾದರು, ಸಚಿವರಾದರು, ತನ್ನ ಮಕ್ಕಳಿಗೆ ರಾಜಕೀಯ ಸ್ಥಾನಮಾನವನ್ನ ಕಲ್ಪಿಸಿಕೊಡೋ ವಿಚಾರದಲ್ಲಿ ಫೇಲ್ಯೂರ್ ಆದ್ರ?
ಫೇಲ್ಯೂರ್ ಆದ್ರು ಅನ್ನೋದಕ್ಕಿಂತ he is not interested to get his family into politics. ಅಂದ್ರೆ ನನ್ನ ಮಗ ಒಬ್ಬ ಎಮ್ ಎಲ್ ಎ ಆಗಬೇಕು, ಅವನೊಬ್ಬ ಎಂ ಪಿ ಆಗಬೇಕು, ಅವನು ಈ ಥರ ಸ್ಥಾನಮಾನದಲ್ಲಿ ನಿಂತ್ಕೊಬೇಕು ಅಂತ ಅವ್ರು ಯಾವತ್ತೂ ಯೋಚನೆ ಮಾಡಿಲ್ಲ. ನಿನ್ನ ಆಲೋಚನೆ, ನಿನ್ನ ಬುದ್ಧಿ, ನಿನ್ನ ಲೆಕ್ಕಾಚಾರದಲ್ಲಿ ನೀನು ಬೆಳೆಯುವಂಥವನಾದ್ರೆ ಬೆಳಿ ಅಂತ ಯಾವತ್ತೂ ನಮ್ಗೆ ಓಪನ್ ಆಗಿ ಹೇಳಿದ್ದಾರೆ. ಅದು ಬಿಟ್ರೆ ಬಾ ಇಲ್ಲಿ, ನಿನ್ಗೆ ಈ ಕ್ಷೇತ್ರ ತಗೋ, ನಿನ್ಗೆ ಇಲ್ಲಿಗೆ ಸಪೋರ್ಟ್ ಮಾಡ್ತೀನಿ, ನಾನು ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ನಮ್ಮ ಹತ್ರ.
ಈ ಈ ಒಂದು ನಿರ್ಧಾರದಿಂದ ನಿಮಗೆ ಹ್ಯಾಪಿ ಇದೆಯಾ, ಬೇಸರ? ಯಾಕಂದ್ರೆ ಬೇರೆ ಫ್ಯಾಮಿಲಿಗಳ ಜೊತೆ ಅವ್ರ ಮಕ್ಕಳ ಜೊತೆಗಳೆಲ್ಲ ಮೊನ್ನೆ ಸಿದ್ದರಾಮಯ್ಯ ಎಚ್ ಡಿ ಕೋಟೆಯಲ್ಲಿ ಹೇಳ್ತಾ ಇದ್ರು, ನನ್ನ ಮಗ ಯತೀಂದ್ರ ಸೇರಿ ಎಲ್ಲ ಯೂತ್ಗಳು ಒಂದು ಸಿಂಡಿಕೇಟ್ ಮಾಡ್ಕೊಬಿಟ್ಟಿದ್ದಾರೆ. ಗಣೇಶ್ ಪ್ರಸಾದ್ ಅವರು, ಅನಿಲ್ ಚಿಕ್ಕಮಾದೂರ್ ಅವರು, ರವಿಶಂಕರ್ ಅವರು, ಹರೀಶ್ ಗೌಡ್ರು, ಈ ಥರ ಯಂಗ್ ಯಂಗ್ಸ್ಟರ್ಗಳು ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದಾರೆ.
ಅನಿಲ್ ಚಿಕ್ಕಮಗಳೂರು, ಸುನಿಲ್ ಬೋಸ್ ಸರ್, ಹೌದು.
ಅವರೆಲ್ಲರೂ ಕೂಡ ಶಾಸಕರಾದ್ರು ಅಂದಾಗ ಪೂರ್ವಜರವರು ಪಕ್ಕದಲ್ಲೇ ಕೂತಿರ್ತೀರಾ, ಏ ಅರೆ ನಮ್ಮಪ್ಪ ಉಸ್ತುವಾರಿ ಸಚಿವರಾಗಿದ್ರು, ಎಂ ಪಿ ಆಗಿದ್ರು, ಇದೇನಪ್ಪ ಬ್ಯಾಡ್ ಲಕ್ ನಮಗೆ, ವಿಶ್ವನಾಥ್ ಅವ್ರ ಮಗ ಆಗಿ ಹುಟ್ಟಿ ನಾವು ಎಮ್ ಎಲ್ ಎ ಆಗಕ್ಕಾಗ್ಲಿಲ್ವಲ್ಲ ಅನ್ನೋ ಗಿಲ್ಟ್ ಫೀಲ್ ನಿಮಗೆ ಆ ವೇದಿಕೆಯಲ್ಲಿ ಕಾಡ್ತಾ?
ಇಲ್ಲ, ಒಂದ್ ಒಂದ್ ಸರ್ ಎರಡೂ ತರ ಯೋಚನೆ ಮಾಡ್ತೀನಿ ಸರ್ ನಾನು. ಈ ತರ ನೋಡಿದಾಗ ನನಗೂ ಅನ್ಸುತ್ತೆ ನನ್ನ ಅಪ್ಪ ನನ್ನ ಒಂದು ಲೆಕ್ಕಾಚಾರಕ್ಕೆ ತಗೊಂಡ್ಬರ್ಬೋದಾಯ್ತಲ್ವ ಅಂತ. ಬಟ್ ಇನ್ನೊಂದ್ ಕಡೆ ನೋಡಿದ್ರೆ ನನ್ನ ಸ್ವಾಭಿಮಾನ, ನೀನ್ ಬೆಳಿ ಮಗನೇ ಅಂತ ಬಿಟ್ಟಿರೋದು it's a good option. ನಮ್ಗೇನು ಅಗ್ರೆಸಿವ್ ಆಗಿ ಹೋಗಿ ನಾನೊಬ್ಬ ದೊಡ್ಡ ರಾಜಕಾರಣಿ, ದೊಡ್ಡ ಪೊಲಿಟಿಷಿಯನ್ ಹಿಂಗೆ ಆಗ್ಬೇಕು ಅನ್ನೋ ಆಸೆಗಳು ನಮ್ಮಲ್ಲಿಲ್ಲ. ನಮ್ಗೆ ಏನಂದ್ರೆ ಜನಕ್ಕೊಂದು ಸಹಾಯ ಆಗ್ಬೇಕು, ಇಂಥವ್ರ ಮಗ ಬಂದ ಹಿಂಗೊಂದ್ ಸಹಾಯ ಅವರಿಂದ ಆಯ್ತು ಅಂತ ನಮ್ಮಪ್ಪನ ಹೆಸರು ಹೇಳಿ ಅಂತ ಯೋಚನೆ ಮಾಡೋಂಥವ್ರು ನಾವು.
ಅದೇ ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡಿದವರು
ಎಲ್ಲೋ ಒಂದ್ ಕಡೆ ಕುಟುಂಬ ರಾಜಕಾರಣವನ್ನ ವಿಶ್ವನಾಥ್ ಅವ್ರು ಬೇರೆ ರೀತಿಲಿ ತರ್ಬೋದಾಯ್ತು ಸಪೋರ್ಟ್ ಕೊಟ್ಕೊಂಡು, but he's given our freedom, our power. ಏನು ನೀನೇನು ಅನ್ನೋದನ್ನ ತೋರಿಸುವ ಆಚೆ ನನ್ನಿಂದ ನೀನ್ ಆಗ್ಬೇಡ, ನೀನ್ ಏನು ಅನ್ನೋದನ್ನ ನೀನ್ ತೋರಿಸ್ಕೊಂಡು ನೀನ್ ದೊಡ್ಡವನಾಗು ಅಂತ.
ಎಸ್ ವಿಶ್ವನಾಥ್ರವರಂತಹ ರಾಜಕೀಯ ಮುತ್ಸದ್ದಿ, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ, ದೊಡ್ಡ ದೊಡ್ಡ ತಿಮಿಂಗ್ಲಗಳು ಆಳದಲ್ಲಿ ಸಮುದ್ರದಲ್ಲಿ ಈಜೊಡೆಯವರು, ಅಂತಹ ಕಾಂಗ್ರೆಸ್ ಪಕ್ಷದಲ್ಲೇ ವಿಶ್ವನಾಥ್ರವರು ಸಸ್ಟೈನ್ ಆಗ್ಲಿಕ್ಕೆ ಆಗ್ಲಿಲ್ಲ. ಅವ್ರ ಪುತ್ರ ಪೂರ್ವಜರವರು ಸಿದ್ದರಾಮಯ್ಯನವ್ರನ್ನ ನಂಬ್ಕೊಂಡು ಕಾಂಗ್ರೆಸ್ನಲ್ಲಿ ಸಸ್ಟೈನ್ ಆಗ್ತಾರ ಅಂತ
ಸರ್ ಇಲ್ಲಿ ತನಕನು ನಾನು ವಿಶ್ವನಾಥ್ ಅವರು ಬಂದು ನಾನು ಈ ಸಲ ಎಮ್ ಎಲ್ ಎ ಎಲೆಕ್ಷನ್ಸ್ಗೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀನಿ ಅನ್ನೋದಕ್ಕಿಂತ ಮುಂಚೆನೆ ಅವ್ರು ಬಿ ಜೆ ಪಿಲಿ ಇದ್ದಾಗಲೇ ಫಸ್ಟ್ ಕಾಂಗ್ರೆಸ್ಗೆ ಹೋದವ್ ನಾನು. ನಾನು ಸಿದ್ದರಾಮ್ ಹೌದು ಕ್ಯಾಂಪೇನು ಮಾಡಿದ್ದೀನಿ ಸರ್ ನಾನು ವರ್ಣದಲ್ಲಿ.
ಲಾಸ್ಟ್ ಟೈಮ್ ಕ್ಯಾಂಪೇನು ಮಾಡಿದ್ರಿ ವರುಣದಲ್ಲಿ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಸಾಹೇಬ್ರಿಗೆ. ಜೊತೆಗೆ ಅವ್ರ ಹತ್ರ ಹೋಗಿ ಅಪ್ಪಾಜಿ ನಾ ಹಿಂಗ್ ವಿಶ್ವನಾಥ್ ಅವ್ರ ಮಗ ಅಂದಾಗ್ಲೂ ಅವರು ಏ ಬಾರೋ ಇಲ್ಲಿ, ಈಗ ಬಂದೇನೋ ನಿಮ್ಮ ಅಪ್ಪನೂ ಕರ್ಕೊಂಡ್ ಬಂದ್ಬಿಡು ಅಂತ ತಮಾಷೆನೂ ಮಾಡಿದ್ದಾರೆ. ಜೊತೆಗೆ ಯಾವತ್ತವರು ನೀವು ಇಂಥವ್ರ ಮಗ ನೀನ್ ಅಲ್ಲಿರು.
ಸರ್, ಪರ್ಸನಲ್ ನಾನು ಇಂಟರ್ಫೇರ್ ಆಗ್ಬಿಡ್ತೀನಿ. ಯಾಕಂದ್ರೆ ಸಾಕಷ್ಟು ಜನ ನೋಡಿದಾಗ ಏನು ಅನ್ಕೊಳ್ತಾರೆ, ಸಿದ್ದರಾಮಯ್ಯನವರು ತಮ್ಮ ಸ್ವಂತ ಜಾತಿಯ ತನ್ನದೇ ನಾಲೆಡ್ಜು ತೂಕ ಇರೋಂಥವ್ರನ್ನ ಬೆಳೆಸಲ್ಲ ಅವರು ಅನ್ನೋ ಮಾತಿದೆ.
ಖಂಡಿತ ಇಲ್ಲ ಇಲ್ಲ
ಈ ಕಾರಣಕ್ಕೆ ವಿಶ್ವನಾಥ್ರವರು ಸೈಡ್ ಲೈನ್ ಆದ್ರು. ಯಾವಾಗ ಪೊಲಿಟಿಕಲಿ ಪ್ರೈಮ್ ಲೈನ್ಗೆ ಸಿದ್ದರಾಮಯ್ಯನವರು ಬಂದ್ರು, ಸಿ ಎಂ ಆದ್ರು, ಅಲ್ಲಿಂದ ವಿಶ್ವನಾಥ್ರವರ ರಾಜಕೀಯ ಅಂತ್ಯ ಪ್ರಾರಂಭ ಆಯಿತು ಅನ್ನೋದೊಂದು ವಿಶ್ಲೇಷಣೆ ಇದೆ.
ಸರ್, ಖಂಡಿತ ಈ ತರ ನಾನು ಸಿದ್ದರಾಮಯ್ಯ ಸಾಹೇಬರು ಯೋಚನೆ ಮಾಡಿರುವಂಥದ್ದನ್ನ ನಾನು ಯಾವತ್ತೂ ನೋಡಿಲ್ಲ. ಯಾಕಂದ್ರೆ ಒಂದು ದೊಡ್ಡ ಸಿಂಹ ಸರ್ ಆ ಮನುಷ್ಯ. ಈ ನಾವುಗಳೆಲ್ಲ ಚಿಕ್ಕ ಪುಟ್ಟವರು ಅವ್ರ ಮುಂದೆ, ಅಂಥವ್ರು ಬೆಳಿಲಿ ಅಂತ ಒಂದು ಅವಕಾಶವನ್ನ ಬೇರೆಯವ್ರಿಗೆ ಯಂಗ್ಸ್ಟರ್ಸ್ಗಳಿಗೆ ಕೊಟ್ಟಿದ್ದಾರೆ ಬಿಟ್ಟು ಈ ದೊಡ್ಡ ದೊಡ್ಡ ಲೀಡರ್ಗಳು ಕ್ಲಾಶ್ ಆಗಿರೋ ಕಾರಣ ಅವರು ವೈಯಕ್ತಿಕಗಳದು. ಸಿದ್ದರಾಮಯ್ಯ ಸಾಹೇಬರು ಯಾರನ್ನೂ ದೂರ ತಳ್ಳಿ ನೀನು ಅಲ್ಲಿ ನಿಲ್ಲು ನೀನು ಇಲ್ಲಿ ನಿಲ್ಲು ಅಂತ ಯಾವತ್ತೂ ಹೇಳೂ ಇಲ್ಲ. ನೀನು ಕೆಳಗಿರಬೇಕು ನಾನು ಮೇಲಿರಬೇಕು ಅಂತ ಆಲೋಚನೆ ಮಾಡಿದಂಥವ್ರು ಅಲ್ಲ.
ಹ್ಮ್
ಇವತ್ತು ನಾವು ಎದುರುಗಡೆ ಹೋಗ್ಬಿಟ್ಟು ನಮ್ಮ ತಂದೆಗೆ ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ, ನಮ್ಮನ್ನ ನೋಡಿದಾಗ ಹೇಗಿದ್ಯೋ, ಆರಾಮಿದ್ಯಾ, ಓಡಾಡ್ತಿದ್ಯಾ ಅಂತ ವಿಚಾರಿಸ್ಕೊಂತಾರೆ ಬಿಟ್ಟು ನೀನ್ ಯಾಕೆ ಬಂದೆ, ನೀನ್ ಯಾಕೆ ಇಲ್ಲಿ ನಿಂತಿದ್ಯಾ ಅನ್ನೋ ಮನೋಭಾವನೆ ಯಾವತ್ತೂ ಅವ್ರಿಗೆ ಬಂದಿಲ್ಲ ಸರ್.
ಹ್ಮ್
ನಾನು ನೋಡಿಲ್ಲ ಖಂಡಿತವಾಗ್ಲೂ.
ಪೂರ್ವಜರವ್ರಿಗೆ ಈ ಒಂದು ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಒಂದು ಒಳ್ಳೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನದ ಆಪರ್ಚುನಿಟೀಸನ್ನು ಓಪನ್ ಆಗಿ ಕೊಟ್ಟಿದ್ರು ಸಿದ್ದರಾಮಯ್ಯನವರು. ಅದು ನಿಮ್ಮ ತಂದೆಗೂ ಗೊತ್ತಿತ್ತು. ಈಗ ತಂದೆ ತೆಗೆದುಕೊಂಡ ನಿರ್ಧಾರದಿಂದ ಅಲ್ಲಿ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗುತ್ತೆ.
ಇಲ್ಲ
ಯಾಕಂದ್ರೆ ಸಿದ್ದರಾಮಯ್ಯನವ್ರಿಗೂ ಕಷ್ಟ ಆಗ್ತಾ ಇದೆ.
ಇಲ್ಲ ಇಲ್ಲ ಸಿದ್ದರಾಮಯ್ಯ ಸಾಹೇಬರು ನಿನಗಿದು ಕೊಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್
ಬಟ್ ನಾವು ಏನೋ ಒಂದು ಸಹಾಯ ಮಾಡಿ ಸರ್ ಅಂತ ನಾನು ಹೋಗಿದ್ದೀನಿ.
ಹ್ಮ್
ಅದನ್ನ ನಮ್ಮ ತಂದೆಯವರು ಸಪೋರ್ಟ್ ಮಾಡಿದ್ದಾರೆ, ನನ್ನ ಮಗಂಗೆ ಇದನ್ನ ಮಾಡ್ಕೊಡಿ ಅಂತ.
ಒಪ್ಪಿದ್ರಂತೆ ಸಿದ್ದರಾಮಯ್ಯವರು.
ಸಿದ್ದರಾಮಯ್ಯ ಸಾಹೇಬರು ಒಂದು ಲೆಕ್ಕಾಚಾರದಲ್ಲಿ ಮಾಡ್ಕೊಡ್ತೀವಿ ಅಂತ ಅಂದಿದ್ರು ಬಿಟ್ರೆ ನಾನು ಮಾಡೇ ಕೊಡ್ತೀನಿ ನಿನಗೆ ಬಾ ಅಂತ ಅಡ್ಮಿಂಟ್ ಆಗಿ ನನ್ಗೆ ಯಾವತ್ತು
ಅಲ್ಲ, ನಾನು ಏನಕ್ಕೆ ವಿಚಾರ ಹೇಳ್ತೀನಿ ಅಂದ್ರೆ, ಹೇಳಿ ಕೇಳಿ ನೀವು ತುಂಬಾ ಭಾವನಾತ್ಮಕ ಜೀವಿ, ಹಾಡುಗಳು ಹಾಡ್ತೀರಾ, ಅತಿ ಹೆಚ್ಚಿನ ಸಮಯವನ್ನ ಕಾಡಿನಲ್ಲಿ ಕಳೀತೀರಾ.
ಹಾ ನಾನು ಸಿಂಪಲ್ ಹೌದು
ಆ ಕಾರಣಕ್ಕೆ ನಿಮ್ಗೆ ಝೂ ಅಥಾರಿಟಿನಲ್ಲಿ ಅಧ್ಯಕ್ಷರಾಗ್ತಾರೆ ಅನ್ನೋದೊಂದು ಚರ್ಚೆ ನಮ್ ಗಮನಕ್ಕೆ ಬಂತು.
ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಸರ್ಗೆ. ಹೇಗೆ ಅಂದ್ರೆ ನನಗೆ ಆಗ್ಲೇಬೇಕು ಅಂತ ಏನು ಕೇಳಿರ್ಲಿಲ್ಲ ಸರ್. ನಾನು ಇದರಲ್ಲಿ ನನ್ ನನಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆ, ನನಗೆ ಪ್ರಾಣಿಗಳ ಹ್ಯಾಬಿಟ್ಯಾಟ್ಸು ಆಕ್ಟಿವಿಟೀಸ್ ಬಗ್ಗೆ ಐಡಿಯಾಸ್ ಇದೆ ಅಂತ ಅಂದ್ಬಿಟ್ಟು ನಂದೊಂದು ಪೋರ್ಟ್ಫೋಲಿಯೋ ಮಾಡಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದು ಹೌದು. ಸಾಹೇಬ್ರು ಆಯ್ತು ನೋಡೋಣ ಅಂತ ಹೇಳಿದ್ರು. ಅದಾದ ಮಧ್ಯದಲ್ಲಿ ಅದೊಂದನ್ನು ಮಾತ್ರ ಹಂಗೆ ಇಟ್ಕೊಂಡ್ರು ಫೈಲು. ಈಗ ವಿಶ್ವನಾಥ್ ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಸಾಹೇಬ್ರು ಕೊಡ್ಲಿ ಬಿಡ್ಲಿ ಸರ್, ಅವ್ರು ಏನೇ ಮಾಡಿದ್ರು ನಾವಂತೂ ಯಾವತ್ತೂ ಅವ್ರ ಜೊತೆಗಿರ್ತೀವಿ, ಕಾಂಗ್ರೆಸ್ಸಲ್ಲೇ ಇರ್ತೀವಿ.
ಹ್ಮ್
ಈ ಪಕ್ಷವನ್ನ ಬಿಟ್ಟು ನಾವು ಆಚೆ ಹೋಗಿ ಯಾವುದೇ ರೀತಿಯಾದ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ಕೊಂಡು ಕೆಲಸ ಯಾವತ್ತೂ ಮಾಡೋದಿಲ್ಲ.
ಹ್ಮ್
ಇಷ್ಟೆಲ್ಲ ನಮಗೆ ಕಾಂಗ್ರೆಸ್ ಮೇಲೆ ಆಸೆ ಬರಬೇಕು ಅನ್ನೋದಕ್ಕೆ ಕಾರಣ ವಿಶ್ವನಾಥ್ ಅವರೇ. ನಾನು ಹೇಳ್ದಾಗೆ ಆಗ್ಲೇ ಚಿಕ್ಕ ವಯಸ್ಸಿಂದನೂ ನಾವು ಕಣ್ಣು ಬಿಟ್ಟಾಗಿಂದನೂ ಕಾಂಗ್ರೆಸ್ನ ತೋರಿಸ್ಕೊಂಡು ವಿಶ್ವನಾಥ್ ಅವರು ನಲವತ್ತೈದು ವರ್ಷದ ತನ್ನ ರಾಜಕೀಯವನ್ನ ಕಾಂಗ್ರೆಸ್ ಅಲ್ಲಿ ಕಳೆದಿದ್ದಾರೆ. ಐದು ಬಾರಿ ಮಿನಿಸ್ಟರ್ ಆಗಿದ್ದಾರೆ, ಆರು ಬಾರಿ ಎಲೆಕ್ಷನ್ ಗೆದ್ದಿದ್ದಾರೆ, ಒಂದ್ಸಲ ಎಂ ಪಿ ಗೆದ್ದಿದ್ದಾರೆ ಕಾಂಗ್ರೆಸ್ ಇಂದ.
ಅದು ಅತಿಯಾದ ಆಸೆ ನಮಗೆ ಕಾಂಗ್ರೆಸ್ ಮೇಲೆ. ಕಾಂಗ್ರೆಸ್ ಆ ಬಾವುಟ ನೋಡ್ತಾ ಇದ್ದಂಗೆ ನಮ್ಗೆ ಒಂಥರ ಖುಷಿ ಆ ಪಕ್ಷದ ಮೇಲೆ. ಸೊ ಈ ತರ ಲೆಕ್ಕಾಚಾರನ ಇಟ್ಕೊಂಡು ಬೆಳೆದಂಥವ್ರು ನಾವು. ಸೊ ಈಗ ಸಿದ್ದರಾಮಯ್ಯ ಸಾಹೇಬ್ರು ಏನೋ ಒಂದು ಕೊಡ್ಲಿ ಬಿಡ್ಲಿ, ಅವ್ರು ಏನೇ ಮಾಡ್ಲಿ ಸರ್, ಬಟ್ ಅವ್ರ ಜೊತೆ ನಾವು ಯಾವತ್ತೂ ಇದ್ದೇ ಇರ್ತೀವಿ, ಯಾವತ್ತೂ ಹಿಂಗೆ ಮುಂದೆ ಸಾಕ್ತಾ ಹೋಗ್ತೀವಿ ಅವ್ರ ಜೊತೆ.
ಏನ್ ಬೇಜಾರಿಲ್ಲ ತಂದೆ ನಿರ್ಧಾರದ ಬಗ್ಗೆ?
ಬೇಜಾರು ಖಂಡಿತ ಇಲ್ಲ ಸರ್. ತಮ್ಮ ತಂದೆಯವರು M L C, B J P M L C ಆಗಿ ಇತ್ಕೊಂಡು ಬಂದು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರು ಎಮ್ ಎಲ್ ಎ ಎಲೆಕ್ಷನ್ಸ್ ಅಲ್ಲಿ. ಕೆಲವು ಕಡೆ ಓಪನ್ ಆಗೇನೆ ಬಹಿರಂಗವಾಗಿ ಎಲ್ಲ ಕಡೆ ಕ್ಯಾಂಪೇನಿಂಗ್ ಕೂಡ ಹೋಗಿದ್ರು. ಆಗ ತುಂಬಾನೇ ಖುಷಿಯಾಗಿದ್ವಿ, ಒಂದು ಬೇರೆ ಪಕ್ಷದಲ್ಲಿದ್ದವ್ರ ಅಪ್ಪ ಇವತ್ತು ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಇವತ್ತು he's back to his party again.
Yes, ಈಗ ಈ ಒಂದು ವಿಶ್ವನಾಥ್ರವರ ಈ ಒಂದು ನಿರ್ಧಾರಗಳ ಹಿಂದೆ ನಿಮ್ಮ ಸಹೋದರ ಅಮಿತ್ ರವರ ಪಾತ್ರ ಏನು, ಅವರ ರಾಜಕೀಯ ಭವಿಷ್ಯ? Thank you so much sir.
Yes sir, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪೂರ್ವಜ್ ವಿಶ್ವನಾಥ್ರವರ ಮಾತು. ತಂದೆ ಬಿಜೆಪಿಯಲ್ಲಿದ್ದಾರೆ, ಜೆ ಡಿ ಎಸ್ ಜೊತೆ ಮೈತ್ರಿ ಆಗಿದೆ. ರಾಜ್ಯದಲ್ಲಿ ಕುಮಾರಸ್ವಾಮಿರವರ ಸರ್ಕಾರ ಬೀಳಲಿಕ್ಕೆ ವಿಶ್ವನಾಥ್ರವ್ರ ಕಾರಣ ಆಗ್ತಾರೆ, ಬಿ ಎಸ್ ಯಡಿಯೂರಪ್ಪ ಅವರು ಸಿ ಎಂ ಆಗ್ಲಿಕ್ಕೆ ವಿಶ್ವನಾಥ್ರವ್ರ ಕಾರಣ ಆಗ್ತಾರೆ. ಅಲ್ಟಿಮೇಟ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಎರಡು ಬಾರಿ ಸಿ ಎಂ ಆಗ್ಲಿಕ್ಕೂ ಕೂಡ ಇದೇ ವ್ಯಕ್ತಿ ಕಾರಣರಾಗ್ತಾರೆ. ಹಾಗಾದ್ರೆ ಆ ವ್ಯಕ್ತಿಯ ರಾಜಕೀಯ ಸಂಧ್ಯಾಕಾಲ ಈ ರೀತಿ ಆಯ್ತಲ್ಲ ಅನ್ನೋದು ಸಾಕಷ್ಟು ಸಾರ್ವಜನಿಕವಾಗಿ ಚರ್ಚೆ ಆಗ್ತಿದೆ. ಅಲ್ಟಿಮೇಟ್ಲಿ ತಂದೆ ಮಗನ ಸಂಬಂಧ ತುಂಬಾ ಚೆನ್ನಾಗಿದೆ. ಪಕ್ಷ ಮತ್ತು ಸಿದ್ಧಾಂತದ ವಿಚಾರ ಬಂದಾಗ ವಿರುದ್ಧ ದಿಕ್ಕಿನಲ್ಲಿ ನಿಂತರೂ ಕೂಡ ನಮ್ಮ ತಂದೆ ಹಾಕೊಟ್ಟಂತಹ ಒಂದು ರೀತಿಯ ಕೆಲವೊಂದು ವಿಚಾರಧಾರೆಗಳೇನಿದೆ ಅದನ್ನ ಮೈಗೂಡಿಸ್ಕೊಂಡು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಪಕ್ಷದ ಹಾದಿಯಲ್ಲಿ ನಡೀತೀನಿ ಎನ್ನುವ ಒಂದು ಪ್ರಾಮಿಸ್ ಅನ್ನ ಪೂರ್ವಜ್ ಅವರು ಮಾಡಿದ್ದಾರೆ. ಯಾಕಂದ್ರೆ ದೇವರಾಜು ಅರಸುರವರ ಗರಡಿನಲ್ಲಿ ಪಳಗಿದಂತ ಒಬ್ಬ ಅಂದಿನ ಯಂಗ್ ಲಾಯರ್ ರಾಜ್ಯದಲ್ಲಿ ಸಾಕಷ್ಟು ಪೊಲಿಟಿಕಲ್ ರೆವಲ್ಯೂಷನ್ ಅನ್ನ ಮಾಡಿದ್ರು. ಅಟ್ ಎ ಸೇಮ್ ಟೈಮ್ ಎರಡನೇ ದೇವರಾಜು ಅರಸು ಅಂತ ಕರೆಸ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಅವರ ಗರಡಿನಲ್ಲಿ ವಿಶ್ವನಾಥ್ರವರ ಪುತ್ರ ಈಗ ರಾಜಕೀಯವಾಗಿ ಅನುಭವವನ್ನ ಪಡ್ಲಿ ಪಡ್ಕೊಳ್ಳಿಕ್ಕೆ ಹೆಜ್ಜೆಯನ್ನ ಮುಂದೂಡ್ತಿದ್ದಾರೆ. ಸೊ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹೇಳ್ತಾ ಇವತ್ತಿನ ಕಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ GoodNews Kannada. ಇದು ಮಾನವೀಯ ಸಂದೇಶದ ಜನವಾಹಿನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.